ಹೈನುಗಾರಿಕೆಯಲ್ಲಿ ನಿರಂತರ ಪರಿಶ್ರಮ, ಆಸಕ್ತಿ ಇದ್ದಾಗ ಮಾತ್ರ ಆರ್ಥಿಕ ಯಶಸ್ಸು ಗಳಿಸಲು ಸಾಧ್ಯ: SR GOWDA. ಶಿರಾ ತಾಲೂಕಿನಲ್ಲಿ ಪ್ರತಿನಿತ್ಯ ಐವತ್ತು ಸಾವಿರ ಲೀಟರ್ ಹಾಲು ಉತ್ಪಾದನೆಯಾಗುತ್ತಿದ್ದು, ಹೈನುಗಾರಿಕೆ ಬಗ್ಗೆ ರೈತರಿಗೆ ಹೆಚ್ಚು ತರಬೇತಿ ನೀಡಿ ಒಂದು ಲಕ್ಷ ಲೀಟರ್ ಹಾಲು ಉತ್ಪಾದನೆ ಮಾಡುವುದು ನಮ್ಮ ಗುರಿ. ಪ್ರತಿದಿನ ಇಪ್ಪತ್ತೈದು ಲೀಟರ್ ಉತ್ಪಾದನೆ ಮಾಡಿ ಡೈರಿಗೆ ಹಾಕುವ ನೂರಅರವತ್ತು ರೈತರಿಗೆ ತರಬೇತಿ ನೀಡಿ ಉತ್ಪಾದನೆಯಲ್ಲಿ ಹೆಚ್ಚಳ ಮಾಡಿಕೊಳ್ಳುವಂತೆ ಅರಿವು ಮೂಡಿಸಲಾಗಿದ್ದು, ಆರ್ಥಿಕ ಸದೃಢತೆಗೆ ಮತ್ತಷ್ಟು ಬಲ ನೀಡಲಿದೆ ಎಂದು ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ SR GOWDA ಹೇಳಿದರು. ಶಿರಾನಗರದ ನಂದಿನಿ ಕ್ಷೀರ ಭವನದಲ್ಲಿರುವ ಡಾಕ್ಟರ್ ವರ್ಗೀಸ್ ಕುರಿಯನ್ ಸಭಾಂಗಣದಲ್ಲಿ ಮಂಗಳವಾರ ಪ್ರಗತಿಪರ ಹಾಲು ಉತ್ಪಾದಕರಿಗೆ ಆಯೋಜಿಸಿದ್ದ ವೈಜ್ಞಾನಿಕ ಹೈನುಗಾರಿಕೆ ಕುರಿತು ನಡೆದ ಕಾರ್ಯಾಗಾರ ಉದ್ಘಾಟಿಸಿ ಮಾತನಾಡಿದ SR GOWDA, ವೈಜ್ಞಾನಿಕ ಹೈನುಗಾರಿಕೆ ಬಗ್ಗೆ ಸಂಪನ್ಮೂಲ ವ್ಯಕ್ತಿ ನೀಡುವಂತಹ ಮಾಹಿತಿಯನ್ನು ಪಡೆದು ನಮ್ಮ ಹೈನುಗಾರಿಕೆಯಲ್ಲಿ ಅಳವಡಿಸಿಕೊಂಡರೆ ಯಶಸ್ವಿ ಹಾಲು ಉತ್ಪಾದಕರಾಗಬಹುದು. ಹಾಲು ಉತ್ಪಾದಕರು ಮ್ಯಾಟ್ ಸೇರಿದಂತೆ ಇತರೆ ಸಲಕರಣೆಗಳನ್ನು ನೀಡುವಂತೆ ಮನವಿ ಮಾಡಿದ್ದು, ಏಪ್ರಿಲ್ನಲ್ಲಿ ನಡೆಯುವ ಹಾಲು ಒಕ್ಕೂಟದ ಬಜೆಟ್ನಲ್ಲಿ ಇಂತಹ ಸೌಲಭ್ಯಗಳಿಗೆ ಹೆಚ್ಚು ಆದ್ಯತೆ ನೀಡಿ ಅತಿ ಶೀಘ್ರದಲ್ಲಿಯೇ ಹಾಲು ಉತ್ಪಾದಕರಿಗೆ ಬೇಕಾಗುವಂತಹ ಸೌಲಭ್ಯಗಳನ್ನು ವಿತರಣೆ ಮಾಡುತ್ತೇವೆ. ಹಾಲು ಒಕ್ಕೂಟ ಉತ್ಪಾದಕರಿಗೆ ಎಲ್ಲಾ ಸೌಲಭ್ಯಗಳನ್ನು ನೀಡಲು ಬದ್ಧವಾಗಿದ್ದು, ಶಿರಾ ತಾಲೂಕಿನಲ್ಲಿ ರೈತರು ಹಾಲು ಉತ್ಪಾದನೆ ಹೆಚ್ಚಳ ಮಾಡಿಕೊಳ್ಳುವುದ ಹಾಲು ಉತ್ಪಾದನೆ ಹೆಚ್ಚಳ ಮಾಡಿಕೊಳ್ಳುವುದರ ಜೊತೆಗೆ ಹಾಲಿನ ಗುಣಮಟ್ಟವನ್ನು ಕಾಪಾಡಿಕೊಳ್ಳಬೇಕು ಎಂದರು.
ಬೇಕು ಅಂತ ಹೇಳಿ ಅಂದ್ರೆ ಏನೀಗ ಬೇಸಿಗೆ ಕಾಲ ಆರಂಭ ಆಗ್ತಾ ಇದೆ. ಈ ಬೇಸಿಗೆ ಆರಂಭ ಆಗ್ತಿರೋದ್ರಿಂದ ಪ್ರತಿಯೊಂದು ಉತ್ಪಾದಕರಲ್ಲಿ, ಪ್ರತಿಯೊಂದು ಸಂಘದಲ್ಲೂ ಸಹ ಗುಣಮಟ್ಟ ಕಡಿಮೆ ಆಗ್ತಾ ಇದೆ. ಕಳೆದ ತಿಂಗಳಿಗೆ ಹೋಲಿಸಿದ್ರೆ ನಾವು ತೊಂಬತ್ತಿದ್ದಂತ ನಮ್ಮ ಶಿರಾ ತಾಲೂಕಿನ ಗುಣಮಟ್ಟ ಇವತ್ತು ಎಂಬತ್ತೆಂಟಕ್ಕೆ ಬಂದಿದೆ. ಅಂದ್ರೆ ರ- ಕಾರ್ಯದರ್ಶಿಗಳಿಗೂ ಸಹ ಸಮಸ್ಯೆ ಆಗುತ್ತೆ. ಈ ಗುಣಮಟ್ಟ ಕೇಳಿದ್ರೆ ನಾವೇನ್ ಮಾಡ್ಬೇಕು, ಬರದೇ ಇಷ್ಟು ಹಾಕೋಸ್ಕರ ಜಾಸ್ತಿ ಹಾಲಾಗ್ತಾ ಇದೆ, ನಾನೇನ್ ಮಾಡ್ಲಿ ಅಂತ ಅವ್ರಿಗೂ ಸಹ ತೊಂದರೆ ಆಗುತ್ತೆ. ಇದನ್ನ ಚರ್ಚೆ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ನಿರ್ದೇಶಕ ಅಂತ ಎಸ್ ಆರ್ ಗೌಡ್ರವರು ಈ ಒಂದು ಹಾಲು ಉತ್ಪಾದಕರನ್ನ ಕರೆದು ಅವ್ರಿಗೆ ಒಂದು ತರಬೇತಿಯನ್ನ ಕೊಡಬೇಕು. ಒಂದು ಸಂಘದಲ್ಲಿ ಅತಿ ಹೆಚ್ಚು ಹಾಲನ್ನ ಸರಬರಾಜು ಮಾಡ್ತಕ್ಕಂಥವ್ರಿಗೆ ಯಾವ ರೀತಿ ಹಾಲು ಉತ್ಪಾದನೆಯನ್ನ ಮಾಡಬೇಕು, ಹಾಲು ಉತ್ಪಾದನೆಯಲ್ಲಿ ತಾವು ಅಳವಡಿಸ್ಕೊಳ್ಬೇಕಂತ ಒಳ್ಳೆ ವಿಧಾನಗಳೇನು ಅಂತಕ್ಕಂಥದ್ದನ್ನ ನೇರವಾಗಿ ಉತ್ಪಾದಕರಿಗೆ ತಿಳಿಸಿದಾಗ ಆ ಗುಣಮಟ್ಟನೂ ಸಹ ಸುಧಾರಿಸುತ್ತೆ. ಜೊತೆಗೆ ನಮ್ಮ ಕಾರ್ಯದರ್ಶಿಗಳಿಗೂ ಸಹ ಒತ್ತಡ ಏನಿದೆ, ಒಂದು ಊರಿಂದ ಐದು ಜನ ಮೂರು ಜನ ಒಬ್ರು ತಿಳ್ಕೊಂಡು ಹೋದಂತ ಸಂದರ್ಭದಲ್ಲಿ ಅದರ ಇಂಪಾರ್ಟೆನ್ಸ್ ಏನು, ಅದನ್ನ ನಾವು ಯಾಕೆ ಮಾಡಬೇಕು ಅನ್ನೋದನ್ನ ಅವರು ಸಹ ತಿಳಿಸಿದಾಗ ಒಂದು ಅನುಕೂಲ ಆಗುತ್ತೆ ಅನ್ನೋ ಕಾರ್ಯಕ್ರಮದ ಉದ್ದೇಶದಿಂದ ನಮ್ಮ ಕಾರ್ಯದರ್ಶಿಗಳು ಮತ್ತೆ ಅತಿ ಹೆಚ್ಚು ಹಾಲು ಉತ್ಪಾದನೆ ಸುಮಾರು ಇಪ್ಪ ಮೂವತ್ತು ಲೀಟರ್ಗಿಂತ ಹೆಚ್ಚು ಹಾಲು ಸರಬರಾಜು ಮಾಡ್ತಕ್ಕಂಥ ಸುಮಾರು ನೂರ ಅರವತ್ತು ಜನ ಹಾಲು ಉತ್ಪಾದಕರನ್ನ ಸೆಲೆಕ್ಟ್ ಮಾಡಿ ಪ್ರತಿಯೊಬ್ಬರಿಗೂ ಸಹ ವೈಯಕ್ತಿಕವಾಗಿ ಕರೆ ಮಾಡಿ, ಫೋನ್ ಮಾಡಿ ಮತ್ತೆ ಅವ್ರಿಗೆ ಲೆಟರ್ನ ಕೊಟ್ಟು ಅವರೆಲ್ಲರನ್ನೂ ಸಹ ಇವತ್ತು ಕರೆಸ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದೀವಿ. ಈ ಕಾರ್ಯಕ್ರಮವನ್ನ ಆಯೋಜಿಸಿ.
ನೀವು ಹುಲ್ಲನ್ನ ಹೊಡ್ಕೊಂಬಂದಿರ ಇಲ್ವಾ? ಆ ಹೊಡ್ಕೊಂಬಂದಿರೋ ಹುಲ್ಲನ್ನು ಎಷ್ಟೋ ಸಲ ತೊಳೆಯೋಕ್ಕಾಗಿಲ್ಲ, ಹಂಗೆ ಬೀಳ್ಸಿದೀವಿ ನಾವು.
ಆ ತಿನ್ನಿಸಿದಾಗ ಇರ್ತಕ್ಕಂಥದ್ದು ಸಣ್ಣ ಮೊಟ್ಟೆಗಳು ಹೊಟ್ಟೋಗುತ್ತೆ. ಮೇ ಜೂನ್ ಕಳ್ಕೊಂಡು ಚಿಗುರತ್ತೆ, ಒಂಚೂರು ಹುಲ್ಲು ಚಿಗುರತ್ತೆ, ಅವಾಗ ತಿನ್ನತ್ತೆ, ಅವಾಗಲೂ ಕೂಡ ಮೊಟ್ಟೆಗಳು ಹೊಟ್ಟೆಗೆ ಹೋಗುತ್ತೆ. ಅದಕ್ಕೋಸ್ಕರ ಒಂದೇ ಸತಿ ಮೇ ಜೂನಲ್ಲಿ ಜಂತುನಾಶಕ ಔಷಧಿಗಳನ್ನ ಇದನ್ನ ಕೊಡ್ತಾರೆ. ಅದನ್ನು ಕೂಡ ಹಾಕಿದಾಗ ಆ ಹುಳುಗಳು ಸತ್ತಾಗಲೂ ಕೂಡ ಸಗಣಿ ಗಟ್ಟಿ ಬರೋಕ್ಕೆ ಸಾಧ್ಯತೆ ಆಗುತ್ತೆ. ಇದಾಗೂ ಆಗಿಲ್ಲ ಸರ್, ಇಷ್ಟೆಲ್ಲ ಹೇಳ್ಬಿಟ್ರಿ, ಬಟ್ ಇವಾದರೂ ಹಸು ಸಗಣಿ ಒಂಚೂರು ತೊಂದರೆ ಮಾಡ್ತಾ ಇದೆ, ಈ ಒಂದು ಎರಡು ಹಸು ಸರೋಗ್.